ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೂ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಕೃಪೆಯಿಂದ ಕೃಪೆಗೆ ನಮ್ಮನ್ನು ಕರೆದೊಯ್ತಾನೆ. ಕರ್ತನು ನಮ್ಮನ್ನು ಬಲಗೊಳಿಸ್ತಾನೆ. ಪರಿಶುದ್ಧ ಜೀವಿತವನ್ನು ಜೀವಿಸಬೇಕೆಂದು, ನಾನು ಪರಿಶುದ್ಧನು, ನೀವು ಕೂಡ ಪರಿಶುದ್ಧವಾಗಿರಬೇಕು ಅಂತ ದೇವರು ಹೇಳ್ತಾ ಇದ್ದಾರೆ. ಅದಕ್ಕೆ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ. ನಾವು ಜಯಿಸಬೇಕು. ಜಯಿಸುವುದು ನಮ್ಮಿಂದ ಆಗದು. ಕರ್ತನ ಬಲವು ನಮಗೆ ಬೇಕು. ದೇವರ ಮನಃಶಾಂತಿ ನಮಗೆ ಬೇಕು. ನಮಗೆ ಶಾಂತಿ ಇದ್ರೆ ಪ್ರೀತಿ ಕೂಡ ನಮ್ಮಲ್ಲಿ ಬರುತ್ತೆ, ಕರುಣೆ ಬರುತ್ತೆ. ನಮ್ಮ ಕೊರತೆಗಳು, ಅವಸರಗಳು ಎಲ್ಲ ಕಳೆದು ಕಳೆದು ಹೋಗ್ಬಿಡ್ತವೆ. ನೀವು ಕುರಿಮರಿಯಂತೆ ಸ್ವಭಾವ ನಿಮಗೆ ಬರುತ್ತೆ. ಈ ಕುರಿಮರಿಯ ಸ್ವಭಾವ ನಿಮ್ಮನ್ನ ತೋಳಗಳಿಂದ ತಪ್ಪಿಸುತ್ತೆ. ದೇವರ ದೈವೋಕ್ತಿಯ ಕಂಚು ನಿಮಗೆ ಇರುತ್ತೆ, ಕೋಟೆ ನಿಮಗೆ ಇರುತ್ತೆ. ಈ ಕೋಟೆಯಲ್ಲಿ ನೀವಿದ್ದಾಗ ಶತ್ರುವಿಗೆ, ವೈರಿಗೆ ನಿಮ್ಮ ಮುಟ್ಟಕ್ಕೆ ಸಾಲದು. ಯಾಕೆಂದ್ರೆ ಅವನು ಏನ್ ಹೇಳಿದ್ರು ದೇವರ ಪರ್ಮಿಷನ್ ತಗೊಂಡೇ ಬರ್ಬೇಕು ನಿಮ್ಮ ಹತ್ರಗೆ. ಭಯ, ಕಳವಳ ಎಲ್ಲ ತಂದಿಡ್ತಾನೆ ನಿಮ್ಮ ಮುಂದೆ. ಆದ್ರೆ ನಿಮ್ಮನ್ನು ಮುಟ್ಟೋಕ್ಕೆ ಆಗಲ್ಲ. ನಿಮ್ಮನ್ನು ಮುಟ್ಟಬೇಕು ಅಂದ್ರೆ ದೇವರ ಅಪ್ಪಣೆ ಬೇಕು. ಯಾರಿಗೆ? ಸೈತಾನನಿಗೆ, ಶತ್ರುವಿಗೆ. ಇಲ್ಲಿ ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ಒಂದು ಪೇತುರು ಬರೆಯುವ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ, ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣವಾಯಿತು. ನಮ್ಮನ್ನೆಷ್ಟು ಪ್ರೀತಿಸಿದಂದ್ರೆ ದೇವರು. ದೇವರ ಪ್ರೀತಿ ಬಹು ಪ್ರಯಾಸದಿಂದ, ಶ್ರಮೆಯಿಂದ, ಬಾಧೆಯಿಂದ ನಮ್ಮನ್ನು, ನಮ್ಮ ಹೃದಯಗಳನ್ನು ಗೆಲ್ಲಿದ್ದಾನೆ. ನಾವು ಗೆಲ್ಲಬೇಕು, ನಾವು ವಿಜಯ. ಈ ಲೋಕವನ್ನು ಜಯಿಸುವುದು ವಿಜಯ ವಿಶ್ವಾಸವೇ. ಈ ಲೋಕವನ್ನು ಜಯಿಸಬೇಕಂದ್ರೆ ನಮಗೆ ವಿಶ್ವಾಸ ಬೇಕು, ನಂಬಿಕೆ ಬೇಕು. ಮರಣ ಕಂಬವನ್ನು ಏರಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ, ನಮಗಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದಾನೆ, ತನ್ನ ಪ್ರಾಣವನ್ನು ಕೊಟ್ಬಿಟ್ಟಿದ್ದಾನೆ. ನಮಗೆ ನಿರೀಕ್ಷಣೆ ಇದೆ, ನಮಗೆ ನಿರೀಕ್ಷಣೆ ಇದೆ, ನಮಗೆ ಬಲವಿದೆ. ರಾಜ್ಯವು, ಶಕ್ತಿಯು, ಬಲವು, ರಕ್ಷಣೆ ಕ್ರಿಸ್ತನದಾಯಿತು. ಯೇಸು ಕ್ರಿಸ್ತನು ಮಹಿಮೆಯಿಂದ ಇನ್ನೂ ಮಹಿಮೆಯಿಂದ ದೇವರ ಶಕ್ತಿಯನ್ನು ಹೊಂದುತ್ತೀವಿ. ಯಾಕೆ ಗೊತ್ತಾ? ದೇವರ ಮಾತು ಸತ್ಯವಾದದ್ದು. ಪರಲೋಕದಲ್ಲಿರುವ ಸತ್ಯ ಇಲ್ಲಿ ಭೂಮಿ ಮೇಲೆ ನಾವು ನೋಡಬೇಕು, ನೋಡ್ತೀವಿ. ನಿರೀಕ್ಷಣೆ ನಮಗೆ ಬೇಕು. ಪರಲೋಕ ಆನಂದವು ನಾವು ನೋಡ್ಬೇಕು. ಇಲ್ಲೇ ಭೂಮಿ ಮೇಲೆ ಅಬ್ರಹಾಮ ನೋಡಿದಾನೆ. ಅಬ್ರಹಾಮನು ನೀತಿವಂತನು, ಅಬ್ರಹಾಮನು ನೀತಿವಂತನು, ದೇವರನ್ನು ನಂಬಿದ್ದಾನೆ, ನೀತಿವಂತನೆಂದು ಎಣಿಸಲ್ಪಟ್ಟ. ಈಗ ನಮ್ಮೆಲ್ಲರಿಗೆ ಬಿಡುಗಡೆ, ನಮ್ಮೆಲ್ಲರಿಗೆ ಬಿಡುಗಡೆ, ಬಿಡುಗಡೆ. ಅಬ್ರಹಾಮನ ಆಶೀರ್ವಾದ ನನಗೆ ಬೇಕು. ನಿಶ್ಚಯವಾಗಿ ನಾನು ಆಶೀರ್ವದಿಸ್ತೇನೆ, ನಿಶ್ಚಯವಾಗಿ ನಾನು ಆಶೀರ್ವದಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ಯಾಕೆಂದ್ರೆ ಪಾಪದ ಪಾಲಿಗೆ ಸತ್ತು ಬಿಟ್ಟ, ನೀತಿವಂತರಾಗಿ ನೀವು ಜೀವಿಸುವುದು ಅಂತಂದು ಅಧಿಕಾರ ಕೊಟ್ಟ. ಅಧಿಕಾರ ನಮಗೆ ಇದೆ. ಆ ಅಧಿಕಾರ ಬಲದಿಂದ ನಾವು ಪ್ರಾರ್ಥನೆ ಮಾಡಬೇಕು, ಮುಂದಕ್ಕೆ ಹೋಗಬೇಕು. ಪ್ರಾರ್ಥನೆ ಮಾಡಬೇಕು, ಮುಂದಕ್ಕೆ ಹೋಗಬೇಕು. ಮರಣ ಕಂಬವನ್ನು, ಮರಣ ಕಂಬ ಯಾರಿಗಾಗಿ? ನಮಗಾಗಿ ಏರಿದನು, ಸಿಲುಬೆ ಹತ್ತಿದ. ಇಂದಿನ ದಿವಸ ದುರಾತ್ಮ ಶಕ್ತಿಗಳು, ದುಷ್ಟ ಶಕ್ತಿಗಳಿಂದ ಹೋರಾಟ, ಹೋರಾಟ, ರಣರಂಗ. ಆ ರಣರಂಗದಲ್ಲಿ ನಿಮಗೆ ವಿಜಯ. ವಿಮೋಚಕನು, ಸೃಷ್ಟಿಕರ್ತನು ನಮಗಿದ್ದಾನೆ, ನಮ್ಮ ಜೊತೆ ಇದ್ದಾನೆ, ನಮ್ಮನ್ನು ಪ್ರೀತಿಸಿದ್ದ ಇದ್ದಾನೆ. ಕೃಪೆಯಿಂದ ಕೃಪೆಗೆ ಕರೆದೊಯ್ಯುವುದಕ್ಕೆ ಶಕ್ತಿವಂತನು, ಶಕ್ತಿವಂತನು ನಮ್ಮೊಂದಿಗಿದ್ದಾನೆ. ದೇವರ ಶಕ್ತಿ ನಮಗೆ ಕೊಟ್ಟಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ ರೀ, ನಮಗಾಗಿ ಪ್ರಾಣವನ್ನು ಕೊಟ್ಟಿದ್ದಾನೆ. ಪ್ರಾಣ ಕೊಟ್ಟು ನಮ್ಮನ್ನು ಜಯಿಸಿದ್ದಾನೆ. ಲೋಕವನ್ನು ಜಯಿಸುವುದು ವಿಜಯವು ವಿಶ್ವಾಸವೇ. ವಿಶ್ವಾಸದಿಂದ ನಾವು ಮುಂದಕ್ಕೆ ಹೆಜ್ಜೆ ಹಾಕಬೇಕು. ಹೆಜ್ಜೆಯಿಂದ ಹೆಜ್ಜೆಗೆ ದೇವರು ನಮ್ಮ ಸಂಗಡ ಇರ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳ ತಂದೆ, ನಿಮಗೆ ಸ್ತೋತ್ರ. ನೀತಿವಂತರಾಗಿ ನಮಗೆ ನಾಮಕರಣ ಮಾಡಿದ್ದೀಯ. ಸಭೆಗೆ ಕ್ರಿಸ್ತನು ತಂದೆ ಶಿರಸ್ಸು ಅಂತಂದು ಹೇಳಿದ್ದೀಯ. ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕರ್ತನೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಕೋಟಿ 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.